ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು. ಕೂದಲನ್ನು ಮೇಘದಂತೆ ಹರಡಿಕೊಂಡು ಮೊಗದ ಸುತ್ತ, ಕೂದಲನ್ನು ಮೇಘದಂತೆ ಹರಡಿಕೊಂಡು ಮೊಗದ ಸುತ್ತ, ಏನೋ ಮನದಿ ಭಾವಿಸುತ್ತ ಹೆಣಿಗೆಯನ್ನು ಹಿಡಿದು ಕೈಲಿ, ಏನೋ ಮನದಿ ಭಾವಿಸುತ್ತ ಹೆಣಿಗೆಯನ್ನು ಹಿಡಿದು ಕೈಲಿ, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು. ಅಂದು ಸುರಿದ ಮುಸಲಧಾರೆ ಗಿರಿಯ ಶಿಖರದಂಥ ಶಿರಕ್ಕೆ, ಅಂದು ಸುರಿದ ಮುಸಲಧಾರೆ ಗಿರಿಯ ಶಿಖರದಂಥ ಶಿರಕ್ಕೆ, ಧೋ ಎಂದು ಸುರಿಯಿತಂತೆ ಕೇಶ ತೊಯ್ದು ಹೋಗಿತಂತೆ, ಧೋ ಎಂದು ಸುರಿಯಿತಂತೆ ಕೇಶ ತೊಯ್ದು ಹೋಗಿತಂತೆ, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು. ದಟ್ಟ ಕಾಡಿನಂಥ ಕೇಶ ಅಸ್ತವ್ಯಸ್ತವಾಗಿ ಹೋಗಿ, ದಟ್ಟ ಕಾಡಿನಂಥ ಕೇಶ ಅಸ್ತವ್ಯಸ್ತವಾಗಿ ಹೋಗಿ, ಭೀತಿಗೊಂಡ ಮನುಜ ಕುಲದ ರೀತಿ ಚದುರಿ ಹೋಗಿತಂತೆ, ಭೀತಿಗೊಂಡ ಮನುಜ ಕುಲದ ರೀತಿ ಚದುರಿ ಹೋಗಿತಂತೆ, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಅಹಹ ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು. ವಿವಿಧ ಬಗೆಯ ಹೆಣಿಗೆಗಳನ್ನು ಯುದ್ಧ ಶಸ್ತ್ರದಂತೆ ಬಳಸಿ, ವಿವಿಧ ಬಗೆಯ ಹೆಣಿಗೆಗಳನ್ನು ಯುದ್ಧ ಶಸ್ತ್ರದಂತೆ ಬಳಸಿ, ಸಿಕ್ಕುಗಳನ್ನು ಬಿಡಿಸುತ್ತಿಹಳು ದರ್ಪಣದೊಳು ನೋಡುತ್ತಿದ್ದು, ಸಿಕ್ಕುಗಳನ್ನು ಬಿಡಿಸುತ್ತಿಹಳು ದರ್ಪಣದೊಳು ನೋಡುತ್ತಿದ್ದು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು. ಸಿದ್ಧಗೊಂಡ ಕೇಶರಾಶಿ ಸ್ವಸ್ಥ ಮನದ ಮನುಜರಂತೆ, ಸಿದ್ಧಗೊಂಡ ಕೇಶರಾಶಿ ಸ್ವಸ್ಥ ಮನದ ಮನುಜರಂತೆ, ಅಂದಗೊಂಡು ಶಿಸ್ತಿನಿಂದ ನೀಳವಾಗಿ ಹೊಳೆಯುವಂತೆ, ಅಂದಗೊಂಡು ಶಿಸ್ತಿನಿಂದ ನೀಳವಾಗಿ ಹೊಳೆಯುವಂತೆ, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು. ನಕ್ಕಳೀಗ ತೃಪ್ತಿಯಿಂದ ಎದ್ದು ನಿಂತು ಬಿಂಬ ನೋಡಿ, ನಕ್ಕಳೀಗ ತೃಪ್ತಿಯಿಂದ ಎದ್ದು ನಿಂತು ಬಿಂಬ ನೋಡಿ, ಬಾಳ ಕಷ್ಟ ಬಿಡಿಸುವಂತ ಆತ್ಮವಿಶ್ವಾಸ ಹೊಂದಿ, ಬಾಳ ಕಷ್ಟ ಬಿಡಿಸುವಂತ ಆತ್ಮವಿಶ್ವಾಸ ಹೊಂದಿ, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು, ಬಾಚಿಕೊಳ್ಳ್ವಳು ತರುಣಿ ಬಾಚಿಕೊಳ್ಳ್ವಳು.